ಶಾಲೆಯ ಸೀನಿಯರ್ ವಿದ್ಯಾರ್ಥಿಗಳಾಗಿರೋ ನಾವು ಬಹುತೇಕರು ಯಾವ ವೃತ್ತಿಗೆ ಹೋಗಬೇಕು ಅನ್ನೋ ಗೊಂದಲದಲ್ಲಿದ್ದೀವಿ. ಯಾವ ಕ್ಷೇತ್ರದಲ್ಲಿ ನಮ್ಮ ಮುಂದಿನ ಹೆಜ್ಜೆ ಇಡಬೇಕು ಅಂತ ಹೇಗೆ ನಿರ್ಧರಿಸೋದು?
ನೀವೆಲ್ಲ ಸೀನಿಯರ್ಸಾ? ಸರಿ. ಈಗ ನಾನು ಸೀನಿಯರ್ ಸಿಟಿಸನ್ ಅಂತ ಯೋಚಿಸ್ತಿದ್ದೆ, ಆದರೆ ನನಗಿನ್ನೂ ಹಾಗನ್ನಿಸ್ತಿಲ್ಲ. ಈಗ ಯಾವ ಉದ್ದೇಶದ ಮೇಲೆ ಅಥವಾ ಯಾವುದರ ಆಧಾರದ ಮೇಲೆ ನೀವು ನಿಮ್ಮ ವೃತ್ತಿನ ಆಯ್ಕೆ ಮಾಡ್ತೀರಿ? ಯಾವುದರಲ್ಲಿ ಹೆಚ್ಚು ಹಣ ಗಳಿಸಬಹುದು ಅನ್ನೋ ನಿಟ್ಟಿನಲ್ಲಿ ಯೋಚಿಸ್ತಿದ್ದೀರಾ? ಯಾವುದು ಹೆಚ್ಚು ಪ್ರತಿಷ್ಠೆನ ಕೊಡುತ್ತೆ, ಯಾವುದು ಅದನ್ನ ಕೊಡುತ್ತೆ, ಯಾವುದು ಇದನ್ನ ಕೊಡುತ್ತೆ ಅಂತ? ಹಾಗೆ ನೋಡೋದು ತಪ್ಪು. ನಾವು ಪ್ರತಿಯೊಬ್ಬರೂ ಬೇರೆ ಬೇರೆ ಮಟ್ಟದ ಸಾಮರ್ಥ್ಯ, ಸಹಜ ಕೌಶಲ್ಯ ಹೊಂದಿರ್ತೀವಿ. ಹಾಗಾಗಿ ಮುಖ್ಯವಾದ ಸಂಗತಿ ಅಂದ್ರೆ ನನ್ನ ಸಹಜ ಕೌಶಲ ಏನು, ನಾನು ಯಾವುದನ್ನ ಉತ್ತಮವಾಗಿ ಮಾಡ್ತೀನಿ ಅನ್ನೋದು ಒಂದು ಅಂಶ. ಇನ್ನೊಂದು ಮುಖ್ಯವಾದ ಅಂಶ ಅಂದ್ರೆ ಜಗತ್ತಿನಲ್ಲಿ ಅತ್ಯಂತ ಅವಶ್ಯಕವಾಗಿರೋದು ಏನು, ನಾವದನ್ನ ಮಾಡಬೇಕು. ನಮ್ಮ ಕಾರ್ಯಗಳು ಯಾವಾಗಲೂ ನಾವಿರೋ ಕಾಲಮಾನಕ್ಕೆ ಮತ್ತು ನಾವಿರೋ ಸನ್ನಿವೇಶಕ್ಕೆ ಪ್ರಸ್ತುತವಾಗಿರಲೇಬೇಕು.